ನಾವು ಡ್ಯಾನ್ಸ್ ಮಾಡೋಣ ಎಲ್ಲರೂ ನಕ್ಕೋತ ಚೆನ್ನಾಗಿ ಮಾಡ್ಬೇಕಾ?
ಯಾರು ಚಂದ ಮಾಡ್ತಾರ ಅವ್ರಿಗೆ ಚಾಕ್ಲೇಟ್ ಕೊಡ್ತಾರೆ. ಹ್ಞೂ.
ಸ್ಟಾರ್ಟ್ ಮಾಡೋಣ. ಒನ್ ಟೂ ತ್ರೀ ಸ್ಟಾರ್ಟ್. ಡಿಂಕರೋ ಡಿಂಕರೋ.
ಮಾಡ್ರಿ ನೀವು.
ಎಲ್ಲರೂ ಮಾಡ್ಬೇಕು. ಹಾ ಡಿಂಕರೋ ಡಿಂಕರೋ. ಹಾಡ್ಬೇಕು. ಡಿಂಕು ಮಜಾ ನಕ್ಕರೋ.
ನೀವು ಮಾಡ್ರಿ.
ಹಾ ಡಿಂಕರೋ ಡಿಂಕರೋ ಡಿಂಕು ಮಜಾ ನಕ್ಕರೋ. ಹಾಡ್ಬೇಕು, ನೀವು ಹಾಡ್ಬೇಕು. ಅಲ್ಲಿ ಸಣ್ಣ ಮಕ್ಳು ಮಾಡ್ತಾರೆ ನಿಮ್ಗೆ ಹಾ ಕೇಳಿ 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 ಎಲ್ಲರೂ. ಅಪ್ಪನಿಗೆ ಉದ್ದ ಮೀಸೆ. ಹಾಡ್ರಿ. ಅಪ್ಪನಿಗೆ ಉದ್ದ ಮೀಸೆ.
ಅಪ್ಪನಿಗೆ ಉದ್ದ ಮೀಸೆ.
ವೆರಿ ಗುಡ್ ನೋಡಿ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಐತಿ. ಅಪ್- ಅಮ್ಮನಿಗೆ ಉದ್ದ ಜಡೆ.
ಅಮ್ಮನಿಗೆ ಉದ್ದ ಜಡೆ.
ಅಪ್ಪನಿಗೆ ಉದ್ದ ಮೀಸೆ.
ಅಪ್ಪನಿಗೆ ಉದ್ದ ಮೀಸೆ.
ಅಮ್ಮನಿಗೆ ಉದ್ದ ಜಡೆ.
ಅಮ್ಮನಿಗೆ ಉದ್ದ ಜಡೆ.
ನನಗೆ ಮಾತ್ರ ಚೋಟು ಜಡೆ.
ನನಗೆ ಮಾತ್ರ ಚೋಟು ಜಡೆ.
ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ.
ಹಾ, ಮತ್ತ ಡಿಂಕರೋ ಡಿಂಕರೋ.
ಡಿಂಕರೋ ಡಿಂಕರೋ.
ವೆರಿ ಗುಡ್. ಡಿಂಕು ಮಜಾ ನಕ್ಕರೋ.
ಡಿಂಕು ಮರ
ಡಿಂಕರೋ ಡಿಂಕರೋ
ಡಿಂಕರೋ ಡಿಂಕರೋ.
ಡಿಂಕು ಮಜಾ ನಕ್ಕರೋ.
ಡಿಂಕರೋ ಮಜಾ. ಒತ್ತಿಗೆ ಮಾಡ್ರಿ ಒತ್ತಿಗೆ ಮಾಡ್ರಿ.
ಅಪ್ಪನಿಗೆ ಉದ್ದ ಲುಂಗಿ.
ಅಪ್ಪನಿಗೆ ಉದ್ದ ಮೀಸೆ.
ನಿಮ್ ಪಪ್ಪಾಗಳು ಲುಂಗಿ ಹಾಕೋತಾರ ಇಲ್ಲ? ಹಾ. ಅಪ್ಪನಿಗೆ ಉದ್ದ ಲುಂಗಿ.
ಅಪ್ಪನಿಗೆ ಉದ್ದ ಲುಂಗಿ.
ಅಮ್ಮನಿಗೆ ಉದ್ದ ಸೀರೆ.
ಅಮ್ಮನಿಗೆ ಉದ್ದ ಸೀರೆ.
ಅಪ್ಪನಿಗೆ ಉದ್ದ ಲುಂಗಿ.
ಅಪ್ಪನಿಗೆ ಉದ್ದ ಲುಂಗಿ.
ಅಮ್ಮನಿಗೆ ಉದ್ದ ಸೀರೆ.
ಅಮ್ಮನಿಗೆ ಉದ್ದ ಸೀರೆ.
ನನಗೆ ಮಾತ್ರ ಅಂಗಿ ಸ್ಕರ್ಟು.
ನನಗೆ ಮಾತ್ರ ಅಂಗಿ ಸ್ಕರ್ಟು.
ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ.
ಹಾ, ನೆಕ್ಸ್ಟ್ ಏನ್ ಆಡ್ಬೇಕೀಗ? ಈಗ ಏನ್ ಆಡ್ಬೇಕ? ಹಾ, ಹಾಡ್ರಿ. ಡಿಂಕರೋ ಡಿಂಕರೋ ಡಿಂಕು ಮಜಾ ನಕ್ಕರೋ.
ಡಿಂಕು ಮಜಾ ನಕ್ಕರೋ.
ಡಿಂಕರೋ ಡಿಂಕರೋ ಡಿಂಕು ಮಜಾ ನಕ್ಕರೋ.
ಮಾಡ್ರಿ ಆಡ್ರಿ.
ಹಾ, ನೆಕ್ಸ್ಟ್ ಕೇಳಿ. ಅಪ್ಪ ಆ, ಅಪ್ಪನಿಗೆ ಎರಡು ದೋಸೆ.
ಅಪ್ಪನಿಗೆ ಎರಡು ದೋಸೆ.
ಅಮ್ಮನಿಗೆ ಒಂದು ದೋಸೆ.
ಅಮ್ಮನಿಗೆ ಒಂದು ದೋಸೆ.
ಅಪ್ಪನಿಗೆ ಎರಡು ದೋಸೆ.
ಅಪ್ಪನಿಗೆ ಎರಡು ದೋಸೆ.
ಅಮ್ಮನಿಗೆ ಒಂದು ದೋಸೆ.
ಅಮ್ಮನಿಗೆ ಒಂದು ದೋಸೆ.
ನನಗೆ ಮಾತ್ರ ಅರ್ಧ ದೋಸೆ.
ನನಗೆ ಮಾತ್ರ ಅರ್ಧ ದೋಸೆ.
ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ.
ಹಾ, ನೆಕ್ಸ್ಟ್ ಏನ್ ಆಡ್ಬೇಕು? ಏನ್ ಆಡ್ಬೇಕೀಗ? ಹಾ, ಡಿಂಕರ ಡಿಂಕರೋ ಡಿಂಕರೋ
ಡಿಂಕರೋ ಡಿಂಕರೋ.
ಡಿಂಕು ಮಜಾ ನಕ್ಕರೋ.
ಮಜಾ ನಕ್ಕರು
ಡಿಂಕರೋ ಡಿಂಕರೋ ವೆರಿ ಗುಡ್ ಮಾಡಕತ್ ನೋಡ್ದ ಡಿಂಕು ಮಜಾ ನಕ್ಕರೋ.
ಡಿಂಕರೋ ಡಿಂಕರೋ ಡಿಂಕು ಮಜಾ ನಕ್ಕರೋ.
ಅಪ್ಪನಿಗೆ ಆಫೀಸ್ ಕೆಲಸ.
ಅಪ್ಪನಿಗೆ ಆಫೀಸ್ ಕೆಲಸ.
ಅಮ್ಮನಿಗೆ ಅಡ್ಗೆ ಕೆಲಸ.
ಅಮ್ಮನಿಗೆ ಅಡಿಗೆ ಕೆಲಸ.
ಪಪ್ಪ ಆಫೀಸ್ ಕೆಲ್ಸಕ್ಕೆ ಹೋಗಿ ಬರ್ತಾರಿಲ್ಲ, ಮಮ್ಮಿ ರೊಟ್ಟಿ ಬಿಡಿತಾರಿಲ್ಲ ಹಾ. ಅಪ್ಪನಿಗೆ ಆಫೀಸ್ ಕೆಲಸ.
ಅಪ್ಪನಿಗೆ ಆಫೀಸ್ ಕೆಲಸ.
ಅಮ್ಮನಿಗೆ ಅಡ್ಗೆ ಕೆಲಸ.
ಅಮ್ಮನಿಗೆ ಅಡಿಗೆ ಕೆಲಸ.
ಫೋಟೋ ತೆಗೀರಿ ಫೋಟೋ.
ನಿನ್ ಕೆಲ್ಸ ಏನು
ಆಡೋಕೆ
ನನಗೆ ಮಾತ್ರ ಓದೋ ಕೆಲಸ.
ನನಗೆ ಮಾತ್ರ ಓದೋ ಕೆಲಸ.
ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ.
ನನಗೆ ಮಾತ್ರ ಓದೋ ಕೆಲಸ.
ನನಗೆ ಮಾತ್ರ ಓದೋ ಕೆಲಸ.
ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ.
ಹಾ, ಡಿಂಕರೋ ಡಿಂಕರೋ ವೆರಿ ಗುಡ್
ಹಾಂ ಮಾಡ್ಲಾರ.
ಡಿಂಕರೋ ಡಿಂಕರೋ
ಯಾಕೆ ಮಾಡಾಕ ಡಿಂಕು ಮಜಾ ನಕ್ಕರೋ.
ಶಬಾಷ್ ಶಬಾಷ್.
ಡಿಂಕು ಮಜಾ ನಕ್ಕರು.
ಡಿಂಕರೋ ಡಿಂಕರೋ
ಡಿಂಕರೋ ಡಿಂಕರೋ.
ಡಿಂಕು ಮಜಾ ನಕ್ಕರೋ.
ಡಿಂಕು ಮಜಾ ನಕ್ಕರು ಎಲ್ಲ
ವೆರಿ ಗುಡ್ ಎಲ್ಲರೂ ಚಂದ ಮಾಡಿದ್ರಲ್ಲ ನೋಡ ಆಂಟಿ ಹೆಂಗ್ ಮಾಡಿದ್ರ ನೀವು ನಾಟಕ ಎಲ್ಲ ಮಾಡಿದ್ರಲ್ಲ ವೆರಿ ಗುಡ್ ಈ ತರ ಎಲ್ಲ ಹಾಡ್ ಕಲಿ.
ಗುಡ್ ಬಾಯ್.